ಮಾಧ್ಯಮ ಮಿತ್ರರಿಗೆ ಒಂದು ಸುತ್ತ ಇವತ್ತಿನ ದಿವಸ ನಮ್ಮ ಕಾರ್ಮಿಕ ಇಲಾಖೆ ಕೆ ವಿಭಾಗದ ಲೇಬರ್ ಸೆಲ್ ಆಫೀಸಿಂದ ಇವತ್ತು ಇಲ್ಲಿಗೆ ಆಹ್ವಾನಿಸಿದ್ದಾರೆ. ವಿಶೇಷ ಏನು ಅಂತಂದರೆ, ನಾಳೆ ನಮ್ಮ ಲೋಕಸಭಾ ಅಭ್ಯರ್ಥಿಯಾದಂಥ ಅಭ್ಯರ್ಥಿಯವರು ಕುರುಡುಮಲೆಗೆ ಬರ್ತಾ ಇದ್ದಾರೆ ಪೂಜೆಗೆ. ಆ ಇದರಲ್ಲಿ ಕಾರ್ಮಿಕ ಘಟಕವನ್ನು ನಾಳೆ ಸ್ವಾಗತ ಮಾಡೋದಕ್ಕೆ ನಾನು ಬಂದು ಇವತ್ತು ಅವ್ರನ್ನ ಕರಿತಾ ಇದ್ದೀನಿ. ಇದರಲ್ಲಿ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ರಾಜಣ್ಣವರು, ನಮ್ಮ ಕಾರ್ಯದರ್ಶಿಗಳಾದಂಥ ಮುರಳಿ ಮತ್ತು ಚಾಂದ್ ಪಾಷ ಮತ್ತು ಚಂದ್ರಪ್ಪ ಇವರೆಲ್ಲ ಇದ್ದಾರೆ. ಅದರ ವಿಶೇಷವಾಗಿ ಎನ್ ಎಸ್ ಸಿ ಅಧ್ಯಕ್ಷರು ಮತ್ತು ನಮ್ಮ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿಗಳೆಲ್ಲ ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ನಾಳೆಯ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೀನಿ. ಆಮೇಲೆ ಮುಂದಿನ ಕಾರ್ಮಿಕ ದಿನಾಚರಣೆ ಯಾವತ್ತು ಬರುತ್ತೋ ಆವತ್ತು ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಮುಳಬಾಗಿಲು ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗುವುದು. ಅದ್ರ ಜೊತೆಗೆ ನಾನು ಈ ಕಾರ್ಮಿಕ ಸೆಲ್ಗೆ ಸಂಬಂಧಪಟ್ಟಂಥ ಎಲ್ಲ ಪದಾಧಿಕಾರಿಗಳನ್ನ ಮತ್ತು ಸದಸ್ಯರುಗಳನ್ನೆಲ್ಲ ಕೂಡ ಹೃತ್ಪೂರ್ವಕವಾಗಿ ನಾಳಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. Thank you. Thank
ನಮಸ್ಕಾರ. ನಾವು ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದ Kolar ಜಿಲ್ಲಾಧ್ಯಕ್ಷರು ಎನ್ ರಾಜನಗೌಡ ಅಂತ. ನಮ್ಮ ಆಫೀಸ್ಗೆ Mulbagal taluk K P C C ಕಾರ್ಮಿಕ ವಿಭಾಗದ ಆಫೀಸ್ ಮಾಡಿದ್ದು. ಅದಕ್ಕೆ ನಮ್ಮ ಆವನಿ ಬ್ಲಾಕ್ ಅಧ್ಯಕ್ಷರಾದ ನೀಲಕಂಠೇಗೌಡರು ಬಂದಿದ್ದಕ್ಕೆ ತುಂಬ ಸಂತೋಷ ಆಯಿತು. ಅವರು ನಮ್ಮ ಕೆ ಎಲ್ಲ ಸಂಘಟನೆಗಳನ್ನು ಒಟ್ಟುಗೂಡಿಸ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ವಿ ಅಷ್ಟೇ. ಎಲ್ಲ ವಿಭಾಗಗಳನ್ನು ಯಾವುದು ಬಿಡಬಾರ್ದು. ಯಾಕಂದರೆ ಯಾವುದೇ ಒಂದು ವಿಭಾಗನೂ ಇಂಪಾರ್ಟೆಂಟ್. ಪ್ರತಿಯೊಬ್ಬರು ತಳಮಟ್ಟದಿಂದ ಪ್ರತಿಯೊಂದು ಇದು ಬೇ ನಮಗೆ ಅವಶ್ಯಕತೆ ಇದೆ. ಯಾಕಂದರೆ ಕಾಂಗ್ರೆಸ್ಸು ಬಡವ್ರ ಪಕ್ಷ, ಎಲ್ಲ ಜಾತಿ ವರ್ಗದ ಪಕ್ಷ ಆಗಿರೋದಕ್ಕೆ ಎಲ್ಲ ಕಮಿಟಿಯವ್ರನ್ನು, ಎಲ್ಲ ಜಾತಿಯವ್ರನ್ನು, ಎಲ್ಲ ಬ ಸಂಘಟನೆಯವ್ರನ್ನು ಜೊತೆಯಲ್ಲಿ ಇಟ್ಕೊಂಡು ಹೋಗ್ಬೇಕಂತ ನಮ್ಮ ನೀಲಕಂಠೇಗೌಡರಿಗೆ ನಮ್ಮ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದಿಂದ ಮನವಿ ಮಾಡ್ತಾಯಿದ್ದೀವಿ.
okay. ನಾಳೆ
ನಾಳೆ ನಮ್ಮ ಕೆ ಪಿ ಸಿ ಸಿ ಕಾರ್ಮಿಕರ ಘಟಕದಿಂದ ಎಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ಕಮಿಟಿ ಮೆಂಬರ್ಸ್ಗಳು ಎಲ್ಲರೂ ನಾವು ಬರೋಕ್ಕೆ ರೆಡಿ ಇದ್ದೀವಿ. ಯಾಕಂದರೆ ತಾವು ಬಂದಿದ್ದೀರಿ, ತಮ್ಮ ಮಾತಿಗೆ ಮತ್ತು ಎಂ ಪಿ ಕ್ಯಾಂಡಿಡೇಟು ಬರ್ತಾಯಿದ್ದಾರೆ, ಎಲ್ಲ ಉಸ್ತುವಾರಿಗಳು ಎಲ್ಲ ಬರೋದಕ್ಕೆ ಆ ಒಂದು ವಿಶೇಷ ಇದರಿಂದ ನಾವು ಕೆ ಪಿ ಸಿ ಕಾರ್ಮಿಕ ವಿಭಾಗದಿಂದ ಪ್ರತಿಯೊಬ್ಬರು ಬರ್ತೀವಿ. ಸೊ ಎಲ್ಲರಿಗೂ ನಮಸ್ಕಾರ.
ಸಂತೋಷ.
ನಮ್ಮ ಕಾರ್ಮಿಕ ವಿಭಾಗದಿಂದ ನಾವು ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದಿಂದ Kolar ಜಿಲ್ಲಾ ಅಧ್ಯಕ್ಷರಾಗಿ ಎನ್ ರಾಜನಗೌಡ ಎಸ್ ಬಿಸ್ನಲ್ಲಿ. ನಾವು ವಿಶೇಷವಾಗಿ ಹೇಳಬೇಕಂದ್ರೆ ನಮಗೆ Kolar ಜಿಲ್ಲೆಯಲ್ಲಿ ನಮ್ಮ ಕೆ ಪಿ ಸಿ ಇದು ಕ ಕಾರ್ಮಿಕರು ಹೆಚ್ಚಾಗಿರೋದ್ರಿಂದ ನಾವು ನಮಗೆ ಸೂಕ್ತವಾದ ಅಭ್ಯರ್ಥಿಯನ್ನು ಗೌತಮ ಗೌತಮಣ್ಣವ್ರನ್ನು ಕೊಟ್ಟಿದ್ದಾರೆ. ಅವ್ರನ್ನ ನಮ್ಮ ಕೆ ಪಿ ಸಿ ಕಾರ್ಮಿಕ ವಿಭಾಗದಿಂದ ಮತ್ತು ಕಾರ್ಮಿಕ ವಿಭಾಗದಿಂದ ಎಲ್ಲರೂ ಒಟ್ಟುಗೂಡಿ ಎಲ್ಲ ಸಂಘಟನೆಗಳು ಎಲ್ಲ ತಲಪಾಯದಿಂದ ಒಂದು ಅಲ್ಲಿಂದ ಒಂದು ಪಂಚಾಯತಿಯಿಂದ ಹೋಬ್ಳಿಯಿಂದ ಬ್ಲಾಕಿಂದ ಎಲ್ಲ ಎಂಟು ತಾಲೂಕಿಂದನೂ ಎಲ್ಲ ಕಷ್ಟಪಟ್ಟು ನಮ್ಮ ಅಭ್ಯರ್ಥಿಯನ್ನು ಗಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಕಾರ್ಮಿಕರದು, ನಮ್ಮ ಕಾಂಗ್ರೆಸ್ ಇರೋದು, ಎಲ್ಲ ಮುಖಂಡರದು ಒಳಪಟ್ಟಿರ್ತದೆ. ಮತ್ತು ವಿಶೇಷವಾಗಿ ಅಂದರೆ ನಮ್ಮ ಕೆ ಪಿ ಸಿ ಕಾರ್ಮಿಕದ ಕಾರ್ಮಿಕರೇ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಾಗಿರೋದ್ರಿಂದ ನಾವು ಕಾರ್ಮಿಕರೆಲ್ಲ ಒಟ್ಟು ಒಟ್ಟುಗೂಡಿ ನಮ್ಮ ಕಾಂಗ್ರೆಸ್ ಪಕ್ಷ ಬಲಪಡಿಸಿ ಅವ್ರನ್ನ ಗೆಲ್ಸ್ಕೊಂಡು ಬರೋ ಜವಾಬ್ದಾರಿ ನಮ್ಮದಾಗಿರ್ತದೆ.
ಆದ್ದರಿಂದ ಎಲ್ಲ ನಾಳೆ ಕಾರ್ಮಿಕ
ಆದ್ದರಿಂದ ಎಲ್ಲರೂ ನಾಳೆ ಒಂಬತ್ತು ಗಂಟೆಗೆ ನಮ್ಮ ಕುಡುಮಲೆ ದೇವಸ್ಥಾನಕ್ಕೆ ಗೌತಮಣ್ಣವರು ಬರ್ತಾ ಇದ್ದಾರೆ.
ಎಲ್ಲ ಕಾರ್ಮಿಕರು
ತಾವು ಎಲ್ಲ ಕಾರ್ಮಿಕರು ಹೆಚ್ಚಾಗಿ ಭಾಗವಹಿಸಿ ಅವ್ರಿಗೆ ಯಶಸ್ವಿಗೊಳಿಸಿ ಒಳ್ಳೆಯ ಇದನ್ನು ಇದು ಮಾಡಿಕೊಡ್ಬೇಕಂತೇಳಿ ಮನವಿ ಮಾಡ್ಕೊತಾ ಇದ್ದೀವಿ.
ಭಾಗವಹಿಸಿ ಯಶಸ್ವಿಗೊಳಿಸಿ ಮನೆ ಮನೆ ಮಾಡ್ಕೊಂಡು
ಅದರಲ್ಲಿ ನಮ್ಮ ನಮ್ಮ ಇಡೀ ದೇಶದಲ್ಲಿ ನಮ್ಮದು ದೇವಮೂಲೆ ಆಗಿರ್ತದೆ ಕುಡುಮಲೆ ದೇವಸ್ಥಾನ. ಅದಕ್ಕೆ ಪ್ರತಿಯೊಬ್ಬರು ನಮ್ಮ ಕುಡುಮಲೆಗೆ ಫಸ್ಟ್ ಬಂದು ಹೋದವರು ಪ್ರತಿಯೊಬ್ಬರು ಒಳ್ಳೆ ಗೆದ್ದಿದ್ದಾರೆ. ಎಂ ಪಿ ಆಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಇವರು ಮಿನಿಸ್ಟ್ರ್ ಆಗಿರ್ಬೋದು, ಪ್ರತಿಯೊಬ್ಬರು ಮುಖ್ಯಮಂತ್ರಿ ಕೂಡ ಫಸ್ಟು ನಮ್ಮ ದೇವಮೂಲೆಗೆ ಬಂದೇ ಹೋಗೋದು. ಅದು ಬಂದು ಹೋದವ್ರಿಗೂ ಪ್ರತಿಯೊಬ್ಬರಿಗೂ ಒಳ್ಳೆಯ ಆಶೀರ್ವಾದ ಆಗಿದೆ. ಅದೇ ಥರ ನಮ್ಮ ಗೌತಮಣ್ಣವ್ರಿಗೂ ಆಶೀರ್ವಾದ ಇದೆ. ಆಶೀರ್ವಾದ ಕೊಡ್ತಾ ದೇವರು ನಮ್ಮ ದೇವಮೂಲೆಯಲ್ಲಿ ನಮ್ಮ ಕಾರ್ಮಿಕರು ಅವ್ರ ಪರವಾಗಿ ಹೆಚ್ಚಾಗಿ ಭಾಗವಹಿಸಿ ಅವ್ರನ್ನ ಗೆಲ್ಸ್ಕೊಂಡು ಬರೋಕ್ಕೂ ಯಶಸ್ವಿಯಾಗಿ ನಾವು ಕಷ್ಟ ಬಿದ್ದು ಕಷ್ಟ ಮೀರಿ ಕಷ್ಟ ಮೀರಿ ನಾವು ಕಷ್ಟ ಬಿದ್ದು ಅವ್ರನ್ನ ಗೆಲ್ಸ್ಕೊಂಡು ಬರೋಕ್ಕೆ ನಾವು ಕಾರ್ಮಿಕರೆಲ್ಲ ಒಟ್ಟಾಗಿ ಗೂಡಿ ಕೆಲಸ ಮಾಡ್ತೀವಿ. ಆಮೇಲೆ ಪ್ರತಿಯೊಂದು Malur, K G F, Bangarapete, Mulbagal, Kolar, Srinivasapura ಆರು ತಾಲೂಕಲ್ಲಿ ಪ್ರತಿಯೊಂದು ಬ್ಲಾಕು ಮತ್ತು ಹೋಬ್ಳಿಯಲ್ಲಿದ್ದಾಗ ಪಂಚಾಯತಿ ಮಾಡಿದಾಗ ತಳಮಟ್ಟದಿಂದನೂ ನಾವು ಕಮಿಟಿ ಕಟ್ಕೊಂಡು ಬಂದಿದ್ದೀವಿ. ತುಂಬ ಆರು ತಾಲೂಕಲ್ಲಿ ಒಳ್ಳೆ ಟೀಮ್ ಮಾಡಿದ್ದೀವಿ, ಒಳ್ಳೆ ಕಮಿಟಿ ಕಟ್ಟಿದ್ದೀವಿ. ಆ ಒಂದು ಇದರಿಂದ ನಮ್ಮ ಗೌತಮಣ್ಣ ಅವ್ರಿಗೆ ಒಳ್ಳೆ ಅನುಕೂಲ ಮಾಡ್ತೀವಿ. ಎಲ್ಲರೂ ಸೇರಿ ನಾವು ಯಶಸ್ವಿಯಾಗಿ ಅವ್ರನ್ನ ಗೆಲ್ಸ್ಕೊಂಡು ಬರೋಕೆ ಶ್ರಮ ಮೀರಿ ಶ್ರಮ ಬಿದ್ದು ಅವ್ರನ್ನ ಗೆಲ್ಸ್ಕೊಂಡು ಬರೋಕೆ ನಾವು ಇದು ಮಾಡ್ತೀವಿ.
ಪಕ್ಷದ ಆದೇಶ ನಮ್ಮ ಜವಾಬ್ದಾರಿ ನಮ್ಮ ಜವಾಬ್ದಾರಿ
ಪಕ್ಷದ ಆದೇಶದ ನಮ್ಮ ಜವಾಬ್ದಾರಿ ಇರ್ತದೆ. ಪಕ್ಷದ ಎಲ್ಲ ಪಕ್ಷದ ನಮ್ಮ ಸ್ಟೇಟ್ ಇದರಿಂದನೂ ಅಷ್ಟೇ, ನಮ್ಮ ಕೆ ಪುಟ್ಟಸ್ವಾಮಿ ಗೌಡರು ಸ್ಟೇಟ್ ಅಧ್ಯಕ್ಷರು, ನಮ್ಮ K P C C D K Shivakumar ಎಲ್ಲ ಸ್ಟೇಟ್ ಇದಕ್ಕೂ ಅವರ ಅಧ್ಯಕ್ಷರು, ಅವರಿಂದ ಸ್ಟೇಟ್ ಲೀಡ್ರ್ ಬಂದು ನಮ್ಮ ಪುಟ್ಟಸ್ವಾಮಿ ಗೌಡ ಅವರಿಂದ ಬಂದು ನಾವು ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿದ್ದೀವಿ. ಹಾಗಿದ್ರೂ ನಮ್ಮ ಆರು ಜಿಲ್ಲೆಗಳಲ್ಲಿ ಆರು ತಾಲೂಕಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಆರು ತಾಲೂಕು ಬರುತ್ತೆ. ಆರು ತಾಲೂಕಲ್ಲಿ ನಾವು ಪ್ರತಿಯೊಂದು ಹೋಬ್ಳಿನಾಗ ಪ್ರತಿಯೊಂದು ಬ್ಲಾಕಲ್ಲಿ ಪ್ರತಿಯೊಂದು ಪಂಚಾಯತಿಯಲ್ಲಿ ಕಮಿಟಿ ಕಟ್ಟಿದ್ದೀವಿ. ಆ ಒಂದು ಇದರಿಂದ ನಾವು ಕಾರ್ಮಿಕರು ಹೆಚ್ಚಾಗಿದ್ದಾರೆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಾರ್ಮಿಕರು ಹೆಚ್ಚಾಗಿರೋದು. ಆ ಒಂದು ಇದರಿಂದ ನಮ್ಮ ಗೌತಮಣ್ಣಗೆ ಕಾರ್ಮಿಕರೆಲ್ಲ ಒಟ್ಟಾಗಿ ಸೇರಿ ಅವ್ರನ್ನ ಅತಿ ಹೆಚ್ಚಿನ ಮತಗಳಿಂದ ಅಂತರದಿಂದ ಗೆಲ್ಸ್ಕೊಂಡು ಬರೋಕೆ ನಾವು ಎಲ್ಲರೂ ಒಟ್ಟಾಗಿ ಶ್ರಮಿಸಿ ಯಶಸ್ವಿ ಮಾಡಿಕೊಡೋದಕ್ಕೆ ಜವಾಬ್ದಾರಿ ವಹಿಸ್ಕೊಂಡು ನಾವು ಮಾಡೋಕ್ಕೆ ರೆಡಿ ಇದ್ದೀವಿ.
ನಮ್ಮ ಜವಾಬ್ದಾರಿ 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 ವಹಿಸ್ಕೊಂತೀವಿ.
ಮಾಡಿ ಗೆಲ್ಸ್ಕೊಂಡು ಬಂದೇ ಬರ್ತೀವಿ. ಒಳ್ಳೆ ಒಳ್ಳೆ ರೀಡಲ್ಲಿ ಒಳ್ಳೆ ತುಂಬ ಅಂತರದಿಂದ ಮತಗಳನ್ನ ಗಳಿಸ್ಕೊಂಡು ಬರೋಕ್ಕೆ ನಾವು ಎಲ್ಲ ಕಷ್ಟ ಬಿದ್ದು ಇದು ಮಾಡ್ಕೊಂಡು ನಮ್ಮ ಕಾಂಗ್ರೆಸ್ ಜೈ ಕಾಂಗ್ರೆಸ್, ಜೈ
ಜೈ ಡಿ ಕೆ ಶಿವಕುಮಾರ್, ಜೈ ಸಿದ್ದರಾಮಯ್ಯ.
ಜೈ ಡಿ ಕೆ ಶಿವಕುಮಾರ್, ಜೈ ಸಿದ್ದರಾಮಯ್ಯ, ಜೈ ಪುಟ್ಟಸ್ವಾಮಿಗೌಡ, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಹಿಂದ್.
ನಾಳೆ ನಮ್ಮ ಕೊಡುಮಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕಾರ್ಯಕ್ರಮ ಇರೋದ್ರಿಂದ ನಮ್ಮ ತಾಲೂಕು ಮತ್ತು ಕೋಲಾರ ಜಿಲ್ಲೆ ಎಲ್ಲ ಕಡೆಯಿಂದ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ನಾವು ಆ ಕಾರ್ಯಕ್ರಮ ಯಶಸ್ಸು ಮಾಡುವ ಉದ್ದೇಶದಿಂದ ಈ ಪ್ರೆಸ್ ಮೀಟ್ ಕೊಡ್ತಾ ಇದ್ದೀವಿ. ನಮ್ಮ ಕಮಿಟಿ ಆರು ತಾಲೂಕಲ್ಲೂ ನಮ್ಮ ಜಿಲ್ಲಾಧ್ಯಕ್ಷರು ಕಟ್ಟಿದ್ದಾರೆ. ಆ ಕಮಿಟಿಯನ್ನು ಭೇಟಿ ಮಾಡಿಸಲು ನಾಳೆಯಿಂದ ನಾವು ಶುರು ಮಾಡ್ತಾ ಇದ್ದೀವಿ. ಎಲ್ಲ ತಾಲೂಕಿಗೂ ಹೋಗ್ತೀವಿ. ನಮ್ಮ ಕಮಿಟಿಯನ್ನು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲೇ ಕ್ಯಾಂಡಿಡೇಟ್ನ ಕರ್ಕೊಂಡೋಗಿ ಅವ್ರನ್ನ ಪರಿಚಯ ಮಾಡಿಸಿ ಅವ್ರನ್ನ ಗೆಲ್ಲಿಸುವಂಥ ಶ್ರಮ ಪಟ್ಟು ನಾವು ಅವ್ರಿಗೆ ಒಂದು ಯಶಸ್ವಿಯನ್ನು ತಗೊಂಡ್ಬರತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ಹಾಕಿದ್ದಾರೆ. ಮತ್ತು ನಮ್ಮ ಎಮ್ ಸಿ ನೀಲ್ಕಂಠೇಗೌಡರು ನಮ್ಮ ಆಫೀಸ್ಗೆ ಬಂದಿದ್ದರು. ಬಂದು ನೀವೆಲ್ಲ ಕಾರ್ಮಿಕರು ಹೆಚ್ಚಾಗಿ ಸೇರಬೇಕು ಅಂತ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಹೇಳ್ಬಿಟ್ಟಾಗಿದ್ದಾರೆ. ನಾವು ನಾಳೆ ಆ ಕಾರ್ಯಕ್ರಮವನ್ನು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಭಾಗವಹಿಸಿ ನಮ್ಮ ಕುರುಡುಮಲೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ತೀವಿ ಅಂತ ನಾವು ತಮ್ಮಲ್ಲಿ ಮನವಿ ಮಾಡ್ಕೊಂಡು ಹೆಚ್ಚಿನ ಜನ ಕಾರ್ಮಿಕರು ಸೇರಬೇಕು ಅಂತ ನಮ್ಮ ಕಮಿಟಿಯವ್ರಿಗೆಲ್ಲರೂ ತಿಳಿಸ್ತಾ ಇದ್ದೀನಿ.
ಏನ?